ನಗರಕ್ಕೆ ಸ್ವಾಗತ ಬೋರ್ಡು ಬಹಳ ಮುಖ್ಯ. ನಮ್ಮದು ಹೋಗ್ತಾ ಹೋಗ್ತಾ ಹೈವೇ ನಮ್ಮದು ಬೆಳೀತಾ ಹೋಗ್ತಾ ಇದೆ. ರಾಜಕೀಯ ಬೇರೆ, ನಮ್ಮ ಸಮಾಜ ಸೇವೆ ಬೇರೆ. ಜನ್ಮದಲ್ಲಿ ನಾವು ಇಲ್ಲಿ ಹುಟ್ಟಿದ್ದೀವಿ, ಇವ್ರ ಜೊತೆ ಹುಟ್ಟಿದ್ದೀವಿ, ಅಣ್ಣ ತಮ್ಮಂದರಾಗಿ ಎಲ್ಲರ ಜೊತೆ ಹುಟ್ಟಿದ್ದೀವಿ ಅಂದರೆ ಯಾವುದೋ ಹಿಂದಿನ ಜನ್ಮ, ಪೂರ್ವ ಜನ್ಮದ ಪುಣ್ಯ ನಮಗೆ. ನಾವು ಹುಟ್ಟಿದ ಮೇಲೆ ಈ ಜನ್ಮದಲ್ಲಿ ಹುಟ್ಟಿದ್ದೀವಿ, ನೆಕ್ಸ್ಟ್ ಜನ್ಮ ನಮ್ಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ನಮ್ಮ ಮಧ್ಯದಲ್ಲಿ ಉಳಿತಕ್ಕಂಥ ಉಳಿಯುವುದೇನೆಂದರೆ ನಾವೇನು ಮಾಡಿರ್ತೀವೋ ನಾವು ಅದನ್ನೇ ಜನರು ಸುಮಾರು ವರ್ಷಗಳ ಕಾಲ ಮಾತಾಡ್ಕೊತಾರೆ. ನಾವೆಲ್ಲೋ ಮಾಡೋ ಬದಲು ನಮ್ಮ ಜೊತೆ ಹುಟ್ಟಿರುವ ಜಾಗದಲ್ಲಿ ನಮ್ಮ ಏರಿಯಾಗಳಲ್ಲಿ ಮಾಡಬೇಕು ಅಂತ ಒಂದು ಯೋಚನೆಯಿಂದ ನಾನಿನ್ನು ನಾನು ಇದನ್ನು ಮೊದಲಿಗೆ ನಮ್ಮ ಏರಿಯಾದಿಂದಲೇ ತಂದೆ. ಅಡುಗೆ ಮಾಡಿಕೊಂಡು ನೂರಾರು ಜನರು ಮಧ್ಯ ದಾರಿಯಲ್ಲಿ ಆ ಆನಂದನೇ ಬೇರೆ. ಅಲ್ಲಿ ಒಂದು ಮರದ ಕೆಳಗಡೆ ನಿಂತು ನೂರಾರು ಜನಕ್ಕೆ ಅಲ್ಲೇ ಅಡುಗೆ ಮಾಡಿ ಅಲ್ಲೇ ತಟ್ಟೆಯಲ್ಲಿ ಪ್ಲೇಟಲ್ಲಿ ತಿಂತಾ ಇದ್ದರೆ ಅದೊಂದು ಆರೋ ಅದೊಂದು ಆನಂದನೇ ಬೇರೆ. MULBAGAL ಕ್ಷೇತ್ರನೇ ನಾನು ಅಭಿವೃದ್ಧಿಯತ್ತ ತಗೊಂಡೋಗ್ತೀನಿ ಅಂತ ಏನು ಮಾತನ್ನು ಕೊಟ್ಟರು ಆ ಮಾತನ್ನು ಉಳಿಸ್ಕೊಂತಿದ್ದಾರೆ. ನಮ್ಮ ಒಳ್ಳೆ ನಾಯಕರು ಸಿಕ್ಕಿದ್ದಾರೆ ನಮ್ಮ ತಾಲೂಕಿಗೆ. ತಾಲೂಕು ಮುಂದೋಗುವುದಲ್ಲಿ ಎರಡನೇ ಮಾತಿಲ್ಲ, ಇಂಥ ನಾಯಕರು ನಮ್ಗೆ ಬೇಕಾಗಿತ್ತು. MULBAGAL ಹೇಗಿರಬೇಕು ಅಂದರೆ, ಬೆಂಗಳೂರಲ್ಲಿ ಹೈದರಾಬಾದಲ್ಲಿ ಯಾವ ಥರ ಲೈಟಿಂಗ್ ಇದೆಯೋ, ಹೈದರಾಬಾದ್ ಸಿಟಿ ಯಾವ ಥರ ಮಿನುಗ್ತಾ ಇದೆಯೋ ಆ ಥರ ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಹೋದ ವರ್ಷ ವಿಧಾನಸಭೆ ಎಲೆಕ್ಷನ್ ಬಂದಿತ್ತು. ಇದು ಎಲೆಕ್ಷನ್ ಗಿಮಿಕ್ಕೋಸ್ಕರ ಬಸ್ ಕೊಡ್ತಾ ಇದ್ದಾರೆ ಅನ್ನೋ ಭಾವನೆ ಜನರಲ್ಲಿ ಆತಂಕ ಇತ್ತು.
ಸಮಾಜ ಸೇವೆ ಅಂತ ನೀವು ಕಾರ್ಯಕ್ರಮಗಳು ಮಾಡ್ತಿದ್ದೀರಾ. ಸಮಾಜ ಸೇವೆಯಲ್ಲಿ ಅನೇಕ ಸೇವೆಗಳನ್ನು ಈ ಭಾಗದಲ್ಲಿ ಮಾಡ್ತಿದ್ದೀರಾ. ಆ ಸಮಾಜ ಸೇವೆಯಿಂದ ನಿಮಗೆ ಸಿಗುವಂತಹ ಒಂದು ಕಾರ್ಯವೈಖರಿ, ನಿಮ್ಮ ಮನಸ್ಸಿಗೆ ಸಿಗುವಂಥ ಕಾರ್ಯ ಯಾವ ಥರ ಇರುತ್ತೆ?
ಮೊಟ್ಟ ಮೊದಲಿಗೆ ನಾವು ನಮ್ಮ ಮನೆಯನ್ನು ಕಟ್ಟಬೇಕು. ಯಾರೇ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮ್ಮ ಮನೆ ಜವಾಬ್ದಾರಿ ನಮಗಿರುತ್ತೆ. ಫಸ್ಟು ನಮ್ಮ ಮನೆ, ನಮ್ಮ ಮನೆ ಆದಮೇಲೆ ನಮ್ಮ ಊರು, ನಮ್ಮ ಊರು ಆದಮೇಲೆ ನಮ್ಮ ಪಂಚಾಯಿತಿ, ನಮ್ಮ ಹೋಬಳಿ ಅಂತ ಬರುತ್ತೆ. ನಾವೀಗ ತಾಲೂಕೆಲ್ಲ ಮಾಡೋ ಶಕ್ತಿ ನಮಗಿಲ್ಲ ಅಂದರೆ ನಮ್ಮ ಊರಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಪಂಚಾಯಿತಿ, ನಮ್ಮ ಅಕ್ಕಪಕ್ಕ ಈ ಜನ್ಮದಲ್ಲಿ ನಾವು ಇಲ್ಲಿ ಹುಟ್ಟಿದ್ದೀವಿ, ಇವ್ರ ಜೊತೆ ಹುಟ್ಟಿದ್ದೀವಿ, ಈ ಅಣ್ಣ ತಮ್ಮಂದಿರಾಗಿ ಎಲ್ಲರ ಜೊತೆ ಹುಟ್ಟಿದ್ದೀವಿ ಅಂದರೆ ಏ ಯಾವುದೋ ಹಿಂದಿನ ಜನ್ಮ, ಪೂರ್ವ ಜನ್ಮದ ಪುಣ್ಯ ನಮಗೆ. ನಾವು ಹುಟ್ಟಿದ ಮೇಲೆ ಈ ಜನ್ಮದಲ್ಲಿ ಹುಟ್ಟಿದ್ದೀವಿ, ನೆಕ್ಸ್ಟ್ ಜನ್ಮ ನಮ್ಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ನಮ್ಮ ಮಧ್ಯದಲ್ಲಿ ಉಳಿತಕ್ಕಂಥ ಉಳಿಯುವುದೇನೆಂದರೆ ನಾವೇನು ಮಾಡಿರ್ತೀವೋ ನಾವು ಅದನ್ನೇ ಜನರು ಸುಮಾರು ವರ್ಷಗಳ ಕಾಲ ಮಾತಾಡ್ಕೊತಾರೆ ಹೊರತು ನಾವು ಸತ್ತ ಮೇಲೆ ಬರೀ ಮಣ್ಣಾಕ್ತೀವಿ, ನಮ್ದು ಏನೂ ಇರಲಿಲ್ಲ ಭಾವನೆಯಿಂದ ಫಸ್ಟು ನಮ್ಮ ಮನೆ, ಮನೆ ಆದಮೇಲೆ ಊರು, ಊರಾದಮೇಲೆ ಪಂಚಾಯತಿ, ಪಂಚಾಯತಿ ಆದಮೇಲೆ ಹೋಬ್ಳಿ ಲೆವೆಲಲ್ಲಿ ನನ್ನ ಕೈಯಲ್ಲಾದಷ್ಟು ಸುಮಾರು ಆರು ವರ್ಷಗಳ ಹಿನ್ ಹಿಂದಿನಿಂದ ಕೂಡ ನನ್ನ ಗಮನಕ್ಕೆ ಬಂದ ಪ್ರತಿ ಒಳ್ಳೆ ಕಾರ್ಯಕ್ಕೆ ಕೂಡ ನಾನು ಕೈ ಹಾಕಿದ್ದೀನಿ. ಅದು ಕೂಡ ನಮ್ಮೂರಿಂದನೇ, ಎಮ್ಗೊಲ್ಲಲ್ಲಿಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಎಮ್ಗೊಲ್ಲಲ್ಲಿಯಲ್ಲಿ ಗಂಗಮ್ಮನ ಗುಡಿ ಇದೆ. ಫಸ್ಟ್ ಓಪನ್ ಆಗಿದ್ದ ಗಂಗಮ್ಮನ ಗುಡಿ, ಆ ಗಂಗಮ್ಮನ ಗುಡಿಯವರಿಗೆ ನಮ್ಮೂರು ಹಿರಿಯವರು ಎಲ್ಲರೂ ಸೇರಿ ಅದು ಗರ್ಭಗುಡಿ ಕಟ್ಟಿ ಅದಕ್ಕೆ ಮುಚ್ಚಳ ಹಾಕಿ ಬಂದೋಬಸ್ತ್ ಮಾಡಿದ್ರು. ಮುಂದೆ ಪ್ಲೇಸಲ್ಲಿ ಖಾಲಿ ಜಾಗ ಇತ್ತು. ಆ ಖಾಲಿ ಜಾಗಕ್ಕೆ ಕೋತಿಗಳು, ನಾಯಿಗಳು ಎಲ್ಲ ಹೋಗ್ಬಿಟ್ಟು ಸುಮಾರು ಗಲೀಜು ಮಾಡ್ತಾಯಿದ್ವಿ. ಅದಕ್ಕೆ ನನಗೆ ಪೂಜಾರರಾಗಿರ್ತಕ್ಕಂಥ ಮುನ್ರತ್ನನ್ನವರು ನನ್ನ ಕಾಂಟ್ಯಾಕ್ಟಿಗೆ ಬಂದರು. ಈ ಥರ ಆಗ್ತಾಯಿದೆ ಅಂತ ಪರಿಸ್ಥಿತಿ ತಿಳಿದಿದ ತಕ್ಷಣ ನಾನು ಅದನ್ನು ಸಂಪೂರ್ಣವಾಗಿ ಈ ಗ್ರಿಲ್ಲನ್ನು ಹಾಕಿಸ್ಕೊಟ್ಟೆ. ಈಗ ಮಂದಿರ ಒಳಗಡೆ, ಗಂಗಮ್ಮನ ಗುಡಿ ಒಳಗಡೆ ಸುಸಜ್ಜಿತವಾಗಿದೆ. ಫಸ್ಟು ನಮ್ಮೂರಿಂದಾನೇ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ.
ಸರ್, ಈ ಸಮಾಜ ಸೇವೆ ಮಾಡೋದ್ರಲ್ಲಿ ನಿಮ್ಗೆ ಎಷ್ಟು ಮಟ್ಟಿಗೆ ತೃಪ್ತಿ ಇದೆ ಅಂತ?
ಇದು ಯಾವ ಉದ್ದೇಶದಿಂದಲೂ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿಲ್ಲ. ಒಂದು ಏನು ಅಂದರೆ, ಈಗ ಈ ಮಾಧ್ಯಮಗಳಲ್ಲೂ ಅದರಲ್ಲೂ ಇದರಲ್ಲೂ ನೋಡಿ ಜನತೆ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಏನಾದರೂ ಮಾಡಿದ್ರೆ ನಾವೆಲ್ಲೋ ಮಾಡೋ ಬದಲು ನಮ್ಮ ಜೊತೆ ಹುಟ್ಟಿರುವ ಜಾಗದಲ್ಲಿ ನಮ್ಮ ಏರಿಯಾಗಳಲ್ಲಿ ಮಾಡಬೇಕು ಅಂತ ಒಂದು ಯೋಚನೆಯಿಂದ ನಾನಿನ್ನು ನಾನು ಇದನ್ನು ಮೊದಲಿಗೆ ನಮ್ಮ ಏರಿಯಾದಿಂದಲೇ ತಂದೆ. ಮೊಟ್ಟ ಮೊದಲಿಗೆ ನೀವು ಕೇಳಿದ್ದಕ್ಕೆ ಅದರಿಂದ ಆನಂದ ಸಿಗುತ್ತೆ. ಎಷ್ಟೋ ದೇವಸ್ಥಾನಗಳಿಗೆ ಜೀರ್ಣೋದ್ಧಾರಕ್ಕಾಗಿ ನಾನು ಕೊಟ್ಟಿದ್ದೀನಿ. ನಮ್ಮ ಮಾನ್ಯ ಶಾಸಕರು ಕೂಡ ತಾಲೂಕಿನಾದ್ಯಂತ ಆಲ್ಮೋಸ್ಟ್ ಅಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಅವರ ಕೈ ಇದೆ. ಅವ್ರದ್ದು ಆನೆ ಅಷ್ಟು ಒಂದು ಬಲ ಇದ್ದರೆ ನಂದೊಂದು ಇರುವೆ ಅಷ್ಟು ಅಂತ ಈ ಭಾಗದಲ್ಲಿ ನಾನು ಕೂಡ ಸುಮಾರು ದೇವಸ್ಥಾನಗಳಿಗೆ ಕೊಟ್ಟಿದ್ದೀನಿ. ಖುಷಿ ತಂದದ್ದ ವಿಷಯ ಯಾವುದು ಅಂದರೆ, ಇದೇ ಊರು ಪೆದ್ದೂರಲ್ಲಿ ಒಂದು ಬಡವರ ಮದುವೆ ಇತ್ತು ಅಂತ ನನಗೆ ಪೆದ್ದೂರು ಗ್ರಾಮಸ್ಥರಿಂದ ನನಗೆ ಕರೆ ಬರುತ್ತೆ. ಏನು ಅವ್ರಿಗೆ ಸಹಾಯ ಏನು ಬೇಕು ಅಂತ ಕೇಳಿದ್ರೆ, ಈ ಮದುವೆಗೆ ಬೇಕಾಗಿರ್ತಕ್ಕಂಥ ತಾಲಿ ತಾಲಿ ಬೇಕು ಅಂತ ಹೇಳಿದ್ರು ಅವರು. ನನಗೆ ಗೊತ್ತಿಲ್ಲ, ನಾನು ಅವಾಗೇ ನನ್ನ ನಮ್ಮ ಬ್ರದರ್ ಆಗಿರ್ತಕ್ಕಂಥ ವರ್ಧನನವ್ರಿಗೆ ತಿಳಿಸ್ಬಿಟ್ಟು, ಅಣ್ಣ ಅವ್ರಿಗೇನು ನೋಡಿ ಅಂತ ಹೇಳಿದರೆ ನಾನು ಅವ್ರಿಗೆ ಕಳಿಸ್ಕೊಟ್ಟೆ. ಅವರು ಸಮಯಕ್ಕೆ ಅವ್ರಿಗೆ ತಂದು ಕೊಟ್ಟಿದ್ದಾರೆ. ಮದುವೆ ಆಯಿತು. ಅವ್ರ ತಂದೆ ತಾಯಿ ಹತ್ರ, ಅವ್ರ ತಂದೆ ತಾಯಿ ಇಬ್ಬರು ನನ್ನ ಹತ್ರ ಬಂದ್ಬಿಟ್ಟು ಕೈ ಮುಗಿದ್ಬಿಟ್ಟು ನನ್ನ ಮಗಳಿಗೆ ಮದುವೆಗೆ ತುಂಬ ಸಹಾಯ ಮಾಡಿದ್ರು ಅಂತ ಕೇಳಿದ್ರು. ಆವತ್ತಿನ ದಿನ ಆನಂದನೇ ಬೇರೆ ಆದರೂ ಪಾಪ ಇಷ್ಟೊಂದು ಕಷ್ಟದಲ್ಲಿರುವ ಬಡ ಜನರು ಇದಾರಲ್ಲ ಅಂತ ಒಂದು ನೋವಿನ ಸಂಗತಿ ಕೂಡ ಆಯಿತು.
ಸರ್, ಈಗ ಪ್ರಕೃತಿ ವಿಕೋಪಗಳಾದಾಗ ಈಗ ಮನೆ ಬೀಳುವಂಥದ್ದು ಇರ್ಬೋದು, ಪಾದಯಾತ್ರೆ ಅಂದರೆ ಆ ಥರ ಇರ್ಬೋದು, ಮತ್ತು ಭಕ್ತಿ ಭಾವದಿಂದ ಪಾದಯಾತ್ರೆ ನಡ್ಕೊಂಡು ಹೋಗೋರು, ಇವರಿಗೆಲ್ಲ ಸ್ವಲ್ಪ ನೀವು ಸಹಾಯ ಮಾಡ್ತೀನಿ ಅಂತ ತಾ ಮುಂದೆ ಅಂತ ಒಂದು ಹೆಜ್ಜೆ ಮುಂದಿಡ್ತೀರ, ಇದ್ರ ಬಗ್ಗೆ ತಾವೇನು?
ಅದು ಮೊದಲಿಂದನೂ ನಮ್ಮ ವಿಲೇಜ್, ನಮ್ಮ ಹಳ್ಳಿಗಳಿಂದನೇ ನಾವು ಪಾದಯಾತ್ರೆ ಮೊದಲಿಂದನೂ ಹೋಗ್ತಾ ಇದ್ವಿ. ನಾವು ಅಟ್ಲೀಸ್ಟ್ ನಾವು ಸಂಪಾದನೆ ಮಾಡೋಕ್ಕಿಂತ ಮೊದಲಿಂದನೂ ನಾವು ಹೋಗ್ತಾ ಇದ್ವಿ. ನಮ್ಗೇನು ಅನಿಸುತ್ತೆ ಆವಾಗ ನಮ್ಮ ಜೋಬಿಲಲ್ಲೂ ಕೂಡ ಖರ್ಚುಗಳಿಗಿರಲ್ಲ. ಅದೇ ಥರ ಅಡುಗೆ ಮಾಡಿಕೊಂಡು ನೂರಾರು ಜನರು ಮಧ್ಯ ದಾರಿಯಲ್ಲಿ ಆ ಆನಂದನೇ ಬೇರೆ. ಅಲ್ಲಿ ಒಂದು ಮರದ ಕೆಳಗಡೆ ನಿಂತು ನೂರಾರು ಜನಕ್ಕೆ ಅಲ್ಲೇ ಅಡುಗೆ ಮಾಡಿ ಅಲ್ಲೇ ತಟ್ಟೆಯಲ್ಲಿ ಪ್ಲೇಟಲ್ಲಿ ತಿಂತಾಯಿದ್ರೆ ಅದೊಂದು ಆರೋ ಅದೊಂದು ಆನಂದನೇ ಬೇರೆ. ಆ ಆನಂದಕ್ಕೆ ನಾವು ಕೂಡ ಸಾಕ್ಷಿ ಆದ್ವಿ. ನಾನು, ವರ್ಧನ್ನವರು, ನಮ್ಮ ಮುಖ್ಯವಾಗಿ ಕಾಡಿನಲ್ಲಿ ನಾಗರಾಜನ್ನವರು, ನಮ್ಮ ರೆಸಾರ್ಟ್ ಚಂದ್ರು ಅವರು, ಸಿಮೆಂಟ್ ಗೋಪಾಲ್ ಅವರು, ಲಾಸ್ಟ್ ಇಯರು ಪ್ರತಿಯೊಂದು ಬೈರ್ಕೂರು ಹೋಬಳಿಯಲ್ಲಿ ಪ್ರತಿಯೊಂದು ಹಳ್ಳಿಗೂ ಮಧ್ಯದಾರಿಯಲ್ಲಿ ಹೋಗಿ ಅವ್ರ ಜೊತೆ ಊಟ ಮಾಡಿ, ಆ ಊಟಕ್ಕೋ ಇಲ್ಲ ಅವ್ರಿಗೆ ಏನು ನೆರವಾಗಬೇಕೋ ನಾವೆಲ್ಲರೂ ನೆರವನ್ನು ಕೊಟ್ಟು ಅವರ ಆನಂದವನ್ನು ಪಡೆದು ನಾವು ಆನಂದ ಪಟ್ಟು ನಾವು ಬಂದಿರ್ತೀವಿ.
ಸರ್, ಈಗ ಯಥೇಚ್ಛವಾಗಿ ನಾವು ವಿಧಾನಸಭಾ ಎಲೆಕ್ಷನ್ ಚುನಾವಣೆ ತಗೊಂಡಾಗ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಆಕ್ಟಿವ್ ಆಗಿ ಈ ಭಾಗದಲ್ಲೆಲ್ಲ ಕೆಲಸ ಮಾಡಿದ್ರಿ. ಅದೇ ರೀತಿ ಶಾಸಕರ ನಿಮ್ಮ ಮನಸ್ಸಿಗೆ ಶಾಸಕರು ನಿಮ್ಮ ಇದಕ್ಕೆ ಲಾಸ್ಟ್ ಟೈಮು ಓಂ ಶಕ್ತಿ ಬಸ್ಗಳು ಯಥೇಚ್ಛವಾಗಿ ಕಳಿಸಿದ್ರು. ಈ ವರ್ಷ ಕಳಿಸ್ತಾರ ಇಲ್ಲ ಅಂತ ಕೂಡ ಗೊಂದಲದ ಹೊತ್ತು ಕ್ವಶನ್ ಮಾರ್ಕ್ ಇತ್ತು. ಬಟ್ ಈ ವರ್ಷ ಕೂಡ ಯಥೇಚ್ಛವಾಗಿ ಬಸ್ಸುಗಳನ್ನ ಈ ಭಾಗದಲ್ಲಿ ಈ ಭಾಗದಲ್ಲಿ ಕಳಿಸ್ಕೊಟ್ಟಿದ್ರೆ ಅದಕ್ಕೆ ಮುಂದಾಳತ್ವವನ್ನು ಕೂಡ ನೀವು ಮಾಡಿದ್ರಿ. ಅನೇಕ ಬಸ್ಸುಗಳನ್ನ ಓಂ ಶಕ್ತಿಗೆ ಕಳಿಸ್ಕೊಟ್ರಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಮೊದಲು ನಮ್ಮ ನಾಯಕರ ಬಗ್ಗೆ ಹೇಳಬೇಕು ಅಂದರೆ, MULBAGAL ಕ್ಷೇತ್ರನೇ ನಾನು ಅಭಿವೃದ್ಧಿಯತ್ತ ತಗೊಂಡೋಗ್ತೀನಿ ಅಂತ ಏನು ಮಾತನ್ನು ಕೊಟ್ಟರು ಆ ಮಾತನ್ನು ಉಳಿಸ್ಕೊತಿದ್ದಾರೆ. ಅದೇ ಮಾತಿನ ಪ್ರಕಾರ ವಿಧಾನಸೌಧದಲ್ಲಾಗಿರ್ಬೋದು, ಬೇರೆ ಎಲ್ಲಾದರೂ ಆಗಿರ್ಬೋದು, MULBAGAL ಅಭಿವೃದ್ಧಿಗೆ ತುಂಬ ಒತ್ತು ಕೊಟ್ಟು MULBAGAL ಬಗ್ಗೆನೇ ಶ್ರಮಿಸ್ತಾ ಇದ್ದಾರೆ. ಉದಾಹರಣೆ, KOLAR ಜಿಲ್ಲೆಗೆ ಬಂದಂಥ ನೀರು ಶುದ್ಧೀಕರಣ ಕಡಿಮೆ ಇತ್ತು. ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಶುದ್ಧೀಕರಣ ಬಂದ ಮೇಲೆ ನಮ್ಮ ರೈತರಿಗೆ, KOLAR ಜಿಲ್ಲೆ ರೈತರಿಗೆ ಅನುಕೂಲವಾಗುತ್ತೆ ಅಂತಂದು ವಿಧಾನಸಭೆಯಲ್ಲಿ ಎಲ್ಲರ ಮುಂದೆನೂ ನಮ್ಮ ನಾಯಕರು ಮುಂದಿಟ್ಟಾಗ ನಾವು ಅದನ್ನು ಮೀಡಿಯಾ ಮುಖಾಂತರ ನೋಡ್ತಾ ಇದ್ದರೆ ನಮ್ಗನ್ನಿಸ್ತು, ನಮ್ಮ ಒಳ್ಳೆ ನಾಯಕರು ಸಿಕ್ಕಿದ್ದಾರೆ ನಮ್ಮ ತಾಲೂಕಿಗೆ, ತಾಲೂಕು ಮುಂದೋಗುವುದಲ್ಲಿ ಎರಡನೇ ಮಾತಿಲ್ಲ, ಇಂಥ ನಾಯಕರು ನಮ್ಗೆ ಬೇಕಾಗಿತ್ತು ಅಂತ ಅಂದ್ಕೊಂಡ್ವಿ, ಸಂತೋಷಪಟ್ವಿ. ಅದೇ ತರಹ ಅವರು ಈ ತಾಲೂಕಿಗೆ ಮೊನ್ನೆ ತಾನೇ ಹೇಳಿದ್ದಾರೆ, ಮುಲ್ಬಾಗಲ್ಗೆ ಒಂದು ಇಂದಿರಾ ಕ್ಯಾಂಟೀನ್ ಓಪನಿಂಗ್ ಸಮಯದಲ್ಲಿ ಮತ್ತು ನಿನ್ನೆ ಮೊನ್ನೆ ಸುಮಾರು ಕಾರ್ಯಕ್ರಮಗಳಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಆ ಸಮಯದಲ್ಲಿ ಕೂಡ ಅವ್ರು ಹೇಳಿದ್ದಾರೆ, ಒಂದು ನಮ್ಮ MULBAGAL ಹೇಗಿರಬೇಕು ಅಂದರೆ ಬೆಂಗಳೂರಲ್ಲಿ ಹೈದರಾಬಾದಲ್ಲಿ ಯಾವ ಥರ ಲೈಟಿಂಗ್ ಇದೆಯೋ, ಹೈದರಾಬಾದ್ ಸಿಟಿ ಯಾವ ಥರ ಮಿನುಗ್ತಾ ಇದೆಯೋ ಆ ಥರ ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಇವೆಲ್ಲ ನೋಡಿದ್ರೆ ನಮ್ಮ ತಾಲೂಕು ಐದು ವರ್ಷದಲ್ಲಿ ಮುಂಚೂಣಿಯಲ್ಲಿರುತ್ತೆ ಅಂತ ನನ್ನ ಭಾವನೆ.
ಸರ್, ಈಗ ಈ ಭಾಗದಲ್ಲಿ ಅನೇಕ ಅನೇಕ ಓಂ ಶಕ್ತಿ ಬಸ್ಸುಗಳನ್ನ ನೀವು ಕಳಿಸ್ಕೊಟ್ರಿ, ಅದಕ್ಕೆ ಮುಂದಾಳತ್ವವನ್ನು ವಹಿಸ್ಕೊಟ್ರಿ. ಎಲ್ಲ ಲಾಸ್ಟ್ ಇಯರು ಎಲೆಕ್ಷನ್ ಇದ್ದಾಗಪ್ಪ ನಾಯಕರು ಬಂದರು, ನಾಯಕರು ಏನಾದ್ರು ಕಳಿಸಿದ್ದಾರೆ, ಈ ವರ್ಷ ಬರುತ್ತೋ ಇಲ್ವೋ ಅಂತ ಜನರಿಗೆ ಒಂದು ಇದಿತ್ತು. ಅತಿ ಹೆಚ್ಚು ನಿರೀಕ್ಷೆಗೂ ಮೀರಿ ಈ ಕಡೆ ಬಸ್ಸುಗಳು ಕಳಿಸ್ಕೊಟ್ರಿ. ಇವತ್ತು ಕೂಡ ನೀವು ಜಾಸ್ತಿ ಬಸ್ಸುಗಳು ಕಳಿಸ್ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ನನ್ನ ಮೊಟ್ಟ ಮೊದಲಿಗೆ ಈ ವಿಷಯದಲ್ಲಿ ಮಾನ್ಯ ಶಾಸಕರಿಗೆ ಕೃತಜ್ಞತೆಗಳು ಹೇಳಬೇಕು. ಹೋದ ವರ್ಷ ವಿಧಾನಸಭೆ ಎಲೆಕ್ಷನ್ ಬಂದಿತ್ತು, ಇದು ಎಲೆಕ್ಷನ್ ಗಿಮಿಕ್ಕೋಸ್ಕರ ಬಸ್ ಕೊಡ್ತಾ ಇದ್ದಾರೆ ಅನ್ನೋ ಭಾವನೆ ಜನರಲ್ಲಿ ಆತಂಕ ಇತ್ತು. ಆದರೆ ಇದು ಎರಡನೇ ವರ್ಷ ಅವರ ತಾಯಿಯ ಕೂಡ ಒಂದು ಮಾಲಾಧಾರೆ ಆದ್ದರಿಂದ ಅವರ ತಾಯಿಯ ಹೆಸರಲ್ಲಿ ಅವರು ಈ ಹಿಂದೆ ಏನು ಮಾತು ಕೊಟ್ಟರು ಆ ಮಾತು ಕೊಟ್ಟರಂತೆ ಅದೇ ಆ ಮಾತಿನಂತೆ ನಡ್ಕೊಂಡ ನಾಯಕರು ಸಮೃದ್ಧಿ ಮಂಜಣ್ಣವರು. ಈಗ ನನಗೆ ತಿಳಿದ ಮಟ್ಟಿಗೆ ಆಲ್ಮೋಸ್ಟ್ ರಾಜ್ಯ ಎಲ್ಲ ಸುತ್ತಾಡ್ತೀನಿ, ನಾನು ಕೂಡ ಒಂದು ಬಿಸ್ನೆಸ್ ಮ್ಯಾನು. ಎಲ್ಲಿ ಕೂಡ ಈ ಮ ಈ ಓಂ ಶಕ್ತಿ ಬಸ್ಸುಗಳಾಗ್ಬೋದು, ತಾಲೂಕು ಜನತೆ ಒಡನಾಟ ಆಗಿರ್ಬೋದು, ವಿಧಾನಸಭೆ ಚುನಾವಣೆ ಆದ ಆರು ತಿಂಗಳಲ್ಲೇ ನಡೆದ ಅಧ್ಯಾಯ ಅಂದರೆ ನಮ್ಮ MULBAGAL ತಾಲೂಕು ಒಂದೇ. ಅದು ಎಲೆಕ್ಷನ್ ಗಿಮಿಕ್ ಅಲ್ಲ ಅಂತ ಪ್ರೂಫ್ ಮಾಡಿದ ನಮ್ಮ ನಾಯಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.
ಈ ಭಾಗದಲ್ಲಿ ಇಷ್ಟವರೆಗೂ ಎಷ್ಟು ಬಸ್ಸುಗಳು ಈ ವರ್ಷ ಎಷ್ಟು ಹೋಗಿದೆ ಸರ್ ನಿಮ್ಮ ಕಡೆ? ಅಂದರೆ ಈ ಪಂಚಾಯತಿ, ಈ ಹೋಬಳಿ ಭಾಗಕ್ಕೆ?
ಈ ಹೋಬ್ಳಿಯಲ್ಲಿ ನಂಗ್ಲಿ, ಮುದ್ಗಿರಿ, ಮುಷ್ಟೂರು, ಹೆಬ್ನಿ ನನಗೆಲ್ಲ ಕಾಂಟ್ಯಾಕ್ಟ್ ಇತ್ತು. ನಮಗೆ ಎಲ್ಲಿ ಯಾವ ಡೇಟ್ಗೆ ಎಷ್ಟೆಷ್ಟು ಬೇಕು ಬಸ್ಸುಗಳು ಅಂತ ನಾವು ಮಾನ್ಯ ನಮ್ಮ ಕಾರ್ಯದರ್ಶಿಗಳಿಗೆ ವಿಷಯವನ್ನು ತಿಳಿಸ್ತಾ ಇದ್ವಿ. ನಾವು ಎಲ್ಲೆಲ್ಲಿ ಎಷ್ಟೆಷ್ಟು ರಿಕ್ವೈರ್ಮೆಂಟ್ ಇದೆಯೋ ಅಷ್ಟು ರಿಕ್ವೈರ್ಮೆಂಟನ್ನು ಫಿಲ್ಫುಲ್ ಮಾಡಿದ್ದಾರೆ. ನಮಗೆಲ್ಲೂ ಕೊರತೆ ಅಂತೂ ಆಗಿಲ್ಲ. ನಿಮ್ಮ ಟೋಟಲ್ ಆಗಿ ಅವರೇ ನಮ್ಮ ನಾಯಕರೇ ತಿಳಿಸ್ತಾರೆ. ಅದ್ರ ಬಗ್ಗೆ ತಾಲೂಕಿನ ಎಲ್ಲ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಎಲ್ಲೆಲ್ಲಿ ಮುಂದಾಳತ್ವ ವಹಿಸಿದ್ನೋ, ನಂಗ್ಲಿ ಆಗಿರ್ಬೋದು, ಗಡ್ಡೂರ್ಗಾಗಿರ್ಬೋದು, ಮುಷ್ಟೂರ್ಗಾಗಿರ್ಬೋದು, ಹೆಬ್ನಿ ಪಂಚಾಯತಿಗಾಗಿರ್ಬೋದು. ಇವತ್ತು ತಾನೇ ಹೆಬ್ನಿ ಪಂಚಾಯತಿಯಲ್ಲಿ ಸುಮಾರು ಏಳು ಬಸ್ಸನ್ನು ನಾವು ಕಲಿಸ್ಬಿಟ್ಟು ಕೊಟ್ಟು ಬಂದಿದ್ದೀವಿ.
ಅದರ ಪ್ರಕಾರ ಎಲ್ಲಿ ಏನು ಬೇಕೋ, ಎಷ್ಟು ಬಸ್ ಬೇಕೋ ಅಷ್ಟು ಕೊಟ್ಟಿದ್ದಾರೆ, ಎಲ್ಲೂ ಕೊರತೆ ಇಲ್ಲ ನನ್ನ ಪ್ರಕಾರವಾಗಿ.
ಸರ್, ಇತ್ತೀಚೆಗೆ ನಿನ್ನೆ ನಡೆದಂತಹದ್ದು ತಾಲೂಕು ನಗರ ಅಭಿವೃದ್ಧಿಗೆ ಒಂದು ಏನು ಸ್ವಾಗತ ಕಮಾನು ಬೋರ್ಡ್ ಇರ್ಬೋದು, ಅದೇ ರೀತಿ ಶಾಲಾ ಮಕ್ಕಳಿಗೆ ಕೊರವೆ ಬಾವಿ ನೀರನ್ನು ಇರ್ಬೋದು, ಮತ್ತು ಶೌಚಾಲಯಗಳಿದ್ದು ಅಂದರೆ ಹೆಣ್ಮಕ್ಳಿಗೆ ಸಪ್ರೇಟ್ ಅಂತ ಪಿಂಕ್ ಶೌಚಾಲಯ ಇರ್ಬೋದು, ಸಪ್ರೇಟಾಗಿ ಶೌಚಾಲಯ ಇರ್ಬೋದು, ಅದೇ ರೀತಿ ಇಂದಿರಾ ಕ್ಯಾಂಟೀನ್ ಇರ್ಬೋದು, ಇದನ್ನೆಲ್ಲ ಒಳಗೊಂಡಂತಹ ಅಭಿವೃದ್ಧಿ ಪಥದತ್ತ ಮುಳಬಾಗಿಲು ಸಾಗ್ತಾ ಇದೆ ಅಂತ ಕೆಲವರು ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್ ಶಾಸಕರು?
ಮೊಟ್ಟ ಮೊದಲಿಗೆ ಯಾವುದೇ ಒಂದು ಊರು, ಒಂದು ಪಟ್ಟಣನೋ, ಒಂದು ನಗರನೋ, ಒಂದು ಟೌನು, ಬೆಂಗಳೂರು ಇರ್ಬೋದು, ಮುಲ್ಬಾಗ್ಲು ಇರ್ಬೋದು, KOLAR ಇರ್ಬೋದು, ನಗರಕ್ಕೆ ಸ್ವಾಗತ ಬೋರ್ಡು ಭಾಳ ಮುಖ್ಯ. ನಮ್ಮದು ಹೋಗ್ತಾ ಹೋಗ್ತಾ ಹೈವೇ ನಮ್ಮದು ಬೆಳೀತಾ ಹೋಗ್ತಾ ಇದೆ. ಈ ಹೈವೇ ಫೋರ್ ಹೈವೇ ಕೂಡ ಸಾಕಾಗಲ್ಲ, ಮುಂದಿನ ದಿನಗಳಲ್ಲಿ ಸಿಕ್ಸ್ ಹೈವೇ ಮಾಡಬೇಕು, ಏಯ್ಟ್ ಹೈವೇ ಮಾಡಬೇಕು, ಮೈಸೂರು ಹೈವೇ ಥರ ನಮ್ಮದು ಮುಂದೆ ಸಾಗ್ತಾ ಇದೆ. ಅದಕ್ಕೆ ಇಲ್ಲಿ ಅಲ್ಲಿ ಫಾಸ್ಟಾಗಿ ಹೋಗುವುದರ ಮುಖಾಂತರ ಇದು ಯಾವ ನಗರ ಅನ್ನೋ ಜನರಿಗೆ ಆತಂಕ ಇರುತ್ತೆ. ಆ ನಗರಕ್ಕೆ ಇದು ಮುಲ್ಬಾಗಲ್ ನಗರ ಅಂತ ಗೊತ್ತಾಗಕ್ಕೆ ನಮ್ಮ ಈ ಏನು ಅಡಿಪಾಯ ಹಾಕಿದಾರೋ ನಿನ್ನೆ ನಮ್ಮ ಶಾಸಕರಿಂದ, ಅದು ಒಳ್ಳೆಯ ಅಭಿಪ್ರಾಯ. ಮತ್ತು ಆಟೋ ಚಾಲಕರಿರ್ಬೋದು, ದುನಿಗೂಲಿಗರಿರ್ಬೋದು, ಅಲ್ಲಿ ಕಡೆಯಿಂದ ಮುಲ್ಬಾಗಲ್ಗೆ ಬಂದರೆ ಒಂದು ಊಟ, ಒಳ್ಳೆ ಹೋಟ್ಲಲ್ಲಿ ಊಟ ತಿನ್ನಬೇಕು ಅಂದರೆ ನೂರೈವತ್ತು, ಇನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ ತನಕ ಇರುತ್ತೆ. ಇದನ್ನು ನಮ್ಮ ನಾಯಕರು ಬಡ ಜನರಿಗೆ ಎಷ್ಟು ಅನುಕೂಲ ಆಗ್ಬೋದು ಅಂತ ಯೋಚನೆ ಮಾಡಿ ಇಂದಿರಾ ಕ್ಯಾಂಟೀನನ್ನು ಬೇಗನೆ ಮುಲ್ಬಾಗಲ್ ತಂದು ಮಾಡ್ತಾ ಇರೋದಕ್ಕೆ ಅವ್ರಿಗೆ ತುಂಬ ನಾನು ಶ್ಲಾಘನೆ ಮಾಡ್ತೀನಿ.
ಸರ್, ಅದೇ ರೀತಿ ಈ ಭಾಗದಲ್ಲಿ ನಾ ಮುಂಬರುವ ಚುನಾವಣೆಗಳು ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಹೆಚ್ಚಿಗೆ ಆಗಿರ್ಬೋದು, ಅದಕ್ಕೆ ಆದಂಥ ಕೆಲವು ಮುಖಂಡರನ್ನ ನಾಯಕರನ್ನ ಅವ್ರ ಜೊತೆ ಇದ್ದಾರೆ. ಈ ಭಾಗದಲ್ಲಿ ನಿಮ್ಗೇನಾದರೂ ಒಂದು ವೇಳೆ ಆ ಥರ ಏನಾದರೂ ಅವಕಾಶ ಬಂದರೆ, ಅಂದರೆ ಅವಕಾಶ ಬಂದರೆ ಅದಕ್ಕೆ ತಮ್ಮಿಂದ ಉತ್ತರ ಏನಿದೆ ಅಂತ,
ಸುಮಾರು ಹದಿನೈದು ವರ್ಷದಿಂದ ಪಕ್ಷ ನಮ್ಮ ಹೈಕಮಾಂಡು ಏನು ನಮಗೆ ಜವಾಬ್ದಾರಿ ಕೊಡುತ್ತೋ ಆ ಜವಾಬ್ದಾರಿ ಮುಖಾಂತರ ನಾವು ನಿಭಾಯಿಸ್ಕೊಂಡು ಬರ್ತಾಯಿದ್ದೀವಿ. ಈ ಮುಂದೆನೂ ಅಷ್ಟೇ, ಈ ಹಿಂದೆನೂ ಅಷ್ಟೇ. ನಮ್ಮ ನಾಯಕರಾದಂತಹ ಕಾಡಿನಲ್ಲಿ ನಾಗರಾಜ್ ಅವರು, ನಾಗರಾಜಣ್ಣವರು, ಸಮೃದ್ಧಿ ಮಂಜಣ್ಣವರು, ನಮ್ಮ ಎಲ್ಲ ನಾಯಕರು, ನಮ್ಮ ಪಕ್ಷದ ಜಾತ್ಯತೀತ ಜನತಾದಳದ ಎಲ್ಲ ನಾಯಕರ ನಾಯಕರುಗಳ ಹಿಂದೆ ನಾವಿದ್ದು ಪಕ್ಷಕ್ಕಾಗಿ ದುಡಿತೀವಿ. ದುಡಿದು ಮುಂದೆ ಯಾವ ಚುನಾವಣೆ ಆದರೂ ಬರಲಿ, ಅವರ ಅವರ ಹಿಂದೆನೇ ನಾವು ಅವರ ಬೆನ್ನೆಲುಬಾಗಿ ಇದ್ದು ನಾವು ಚುನಾವಣೆಗಳನ್ನು ಎದುರಿಸ್ತೀವಿ.
ನಿಮ್ಗೇನಾದರೂ ಒಂಥರ ಅವಕಾಶ ಸಿಕ್ಕಿದ್ರೆ,
ನಾನು ಹೇಳಿದ್ನಲ್ಲ, ಅವರು ಜವಾಬ್ದಾರಿ ಕೊಟ್ಟರೆ ನಿಭಾಯಿಸುವ ಶಕ್ತಿ ನನಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಒಂದು ಅವಕಾಶ ಸಿಕ್ಕಿದ್ರೆ
ಅವಕಾಶ ಸಿಕ್ಕಿದ್ರೆ ಅವ್ರು ನನಗೆ ಈ ಕಾರ್ಯ ಈ ಕಾರ್ಯ ಕೆಲಸವನ್ನು ನೀನು ಮಾಡಬೇಕು ಅಂತ ನಮ್ಮ ಹೈಕಮಾಂಡ್ ಸೂಚಿಸಿದರೆ ಅದನ್ನು ಮಾಡೋಕ್ಕೆ ನಾನು ತಯಾರಿದ್ದೀನಿ.
ಈಗ ನೀವು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಈ ಭಾಗದಲ್ಲಿ ಮಾಡ್ತಿದ್ದೀರಾ. ನಾವು ಕೆಲವು ಶಿಬಿರಕ್ಕೆ, ವೈದ್ಯಕೀಯ ಶಿಬಿರ ಇರ್ಬೋದು, ಶಾಲಾ ಇದಕ್ಕೆ ಬಂದಿದ್ದೀವಿ.
ಇದನ್ನು ನೀವು ರಾಜಕೀಯ ಪ್ರೇರಿತವಾಗಿ ತಗೊಂಡ್ರಾ ಇಲ್ಲ ಏನಾದರೂ ಸಮಾಜ ಸೇವೆಯಿಂದ ಬಂತ ಅಂತ ನಮಗೊಂದು ಮಾಹಿತಿ ಬೇಕಾಗಿದೆ.
ಒಳ್ಳೆ ಪಾಯಿಂಟನ್ನು ತೆಗೆದ್ರಿ. ಇದು ಮೊಟ್ಟ ಮೊದಲಿಗೆ ನಾನು ಬರಬೇಕಾದ್ರೆ ಇದು ಒಂದು ಕಾರಣನೇ. ಮೊದಲನೇದಾಗಿ ಏನು ಮಾಡಬೇಕು ಅಂತ ಯೋಚನೆ ಮಾಡುತ್ತಿರುವ ಸಮಯದಲ್ಲಿ ನಮ್ಮ ಪೆದ್ದೂರು ವರ್ಧನ್ ಅವರು, ನಮ್ಮ ವರದಾಪುರಂ ವರ್ಧನ್ ಅವರು, ನಮ್ಮ ಡಾಕ್ಟರ್ ದೊಡ್ಡಭದ್ರೇಗೌಡನ ಈ ಸಮಯದಲ್ಲಿ ನೆನೆಸ್ಕೋಬೇಕು. ಡಾಕ್ಟರ್ ಯಶವಂತ್ ಅವರು ಮಾನ್ಯ ಮೆಡಿಕಲ್ ಕಾಲೇಜಿನ ಡಾಕ್ಟರ್ ಆಗಿರ್ತಾರೆ. ಇವರು ನಾಲ್ಕು ಜನ ನಾವೆಲ್ಲ ಒಂದು ಕಡೆ ಕುಂತು ಮಾತಾಡುವಾಗ ಉಚಿತ ಚಿಕಿತ್ಸೆ ಶಿಬಿರ ಅಂತ ಹೇಳ್ಬಿಟ್ಟು ಏನು ಅವರು ಹೇಳ್ತಾರೆ, ನಮ್ಮ ಕೈಯಲ್ಲಿ ಆಗುತ್ತೆ ಆದಷ್ಟು ನಾವು ಮಾಡ್ತೀವಿ, ನೀವು ಸಹಕರಿಸ್ತೀರಾ ಅಂತ ಅವ್ರು ಹೇಳಿದರು. ನನಗೆ ವರ್ಧನ್ ಅವರು ಹೇಳಿದರು, ಈ ಥರ ಉಚಿತ ಆಸ್ಪತ್ರೆಯ ಮೆಡಿಕಲ್ ಕಾಲೇಜಿನಿಂದ ಈ ಥರ ಸೌಲಭ್ಯ ಸಿಗ್ತಾ ಇದೆ, ನಾವು ನಮ್ಮ ಏರಿಯಾಗಳಲ್ಲಿ ನಮ್ಮ ಬಡ ಜನರಿಗೆ ಅನುಕೂಲವಾಗಂಗೆ ಮಾಡಕ್ ಮಾಡಬೇಕು, ಅದಕ್ಕೂ ನಿನ್ನ ಸಹಾಯ ಬೇಕು, ನಾವೆಲ್ಲ ಸೇರಿ ಮಾಡೋಣ ಅಂತಂದರು. ಅದರಲ್ಲಿ ಭಾಳ ಖುಷಿಯಾಯಿತು. ಮೊಟ್ಟ ಮೊದಲನೇ ಬಾರಿಗೆ ನಂಗ್ಲಿಯಲ್ಲಿ ಡಾಕ್ಟರ್ ದೊಡ್ಡಭದ್ರೇಗೌಡ ಗೌಡ್ರದ್ದು ಒಂದು ಹಾಸ್ಪಿಟ್ಲೇ ಇತ್ತು. ಇವಾಗಿಲ್ಲ ಅನಿಸುತ್ತೆ, ಮೊದಲು ಹಾಸ್ಪಿಟ್ಲ್ ಇತ್ತು.
ಎಷ್ಟು ವರ್ಷ ಆಯ್ತು ಸರ್? ಎಷ್ಟು ವರ್ಷದಿಂದ ಒಂದು
ಇದು ಸುಮಾರು ಒಂದು ಐದು ವರ್ಷದ ಹಿಂದೆ ಸುಮಾರು ಒಂದು ಐದು ವರ್ಷದ ಹಿಂದೆ ದೊಡ್ಡಭದ್ರೇಗೌಡ ಹಾಸ್ಪಿಟ್ಲಲ್ಲಿ ಎಲ್ಲ ಥರದ ಅಂದರೆ ಬಿ ಪಿ, ಶುಗರು, ಕ್ಯಾನ್ಸರ್ದು, ಹಾರ್ಟು ಎಲ್ಲ ಥರದ ಪಾಂಪ್ಲೆಟ್ ಹೊಡಿಸಿ ಎಲ್ಲರಿಗೂ ಮುಂಚಿತವಾಗಿ ಅದನ್ನು ಮೆಸೇಜ್ ಮುಟ್ಟಿಸಿ ಫಸ್ಟ್ ಶಿಬಿರವನ್ನು ಡಾಕ್ಟರ್ ದೊಡ್ಡಭದ್ರೇಗೌಡ ಗೌಡ್ರವರ ಹಾಸ್ಪಿಟ್ಲಲ್ಲಿ ಮಾಡಿದ್ವಿ. ಈಗಲೂ ನನ್ನ ಹತ್ರ ರೆಕಾರ್ಡ್ ಇದೆ, ಪೇಪರಲ್ಲಿದೆ, ಹಂಗೂ ಇದೆ. ಆದ್ದರಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಇಲ್ಲಿ ಎಷ್ಟು ಚಿಕಿತ್ಸೆ ಸೌಲಭ್ಯ ಇದೆಯೋ ಅಷ್ಟು ಮಾಡಿಸಿ, ಹೆಚ್ಚಿನ ಚಿಕಿತ್ಸೆಗಾಗಿ ಡಾಕ್ಟ್ರು ಒಂದು ಲಿಸ್ಟನ್ನು ಮಾಡಿ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇರುವವರಿಗೆ ಮತ್ತೆ ಮೆಡಿಕಲ್ ಕಾಲೇಜಿಗೆ ಕರ್ಕೊಂಡೋಗಿ ಅಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡಿಸಿ ಮತ್ತೆ ಅವರನ್ನು ಮನೆಗಳಲ್ಲಿ ಸೇರಿಸುವುದುವರೆಗೂ ನಮ್ಮ ಜವಾಬ್ದಾರಿ ಇತ್ತು. ಅದನ್ನು ನಾವು ನೆರವೇರಿಸಿದ್ದೀವಿ. ಅದೇ ಥರ ಹೆಬ್ನಿಯಲ್ಲಿ ಕೂಡ ಒಂದು ಮೆಗಾ ಕ್ಯಾಂಪನ್ನು ಮಾಡಿದ್ರಿ. ಆ ಮೆಗಾ ಕ್ಯಾಂಪಲ್ಲಿ ಕೂಡ ಒಂದು ಬಸ್ಗೆ ಆದಷ್ಟು ಮೂವತ್ತೈದು ಜನರಿಗೆ ಹೆಚ್ಚಿನ ಚಿಕಿತ್ಸೆ ಅವಶ್ಯ ಆಯಿತು, ಅವಶ್ಯಕತೆ ಬಿತ್ತು. ಆವತ್ತು ಕೂಡ ಎಲ್ಲರನ್ನೂ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸಿ ಆಸ್ಪತ್ರೆಗೆ ಹೋಗಿ ನಾವು ಖುದ್ದಾಗಿ ಭೇಟಿ ಮಾಡಿ ಪ್ರತಿಯೊಂದು ಪೇಷೆಂಟ್ನ ನಾವು ಭೇಟಿ ಮಾಡಿ ನಿಮ್ಮ ಪ್ರಾಬ್ಲಮ್ ಏನಿದೆ, ನಿಮ್ಗೆ ಇನ್ನೇನಾದರೂ ಅನುಕೂಲ ಮಾಡಬೇಕು ಅಂತ ಕೇಳಿದಾಗ ಪೇಷೆಂಟ್ ಹೇಳ್ತಾರೆ, ಆಸ್ಪತ್ರೆಯವರು ಎಲ್ಲ ಚಿಕಿತ್ಸೆ ಸಂಪೂರ್ಣವಾಗಿ ಕೊಡ್ತಾ ಇದ್ದಾರೆ, ಆದರೆ ಔಷಧಿಗಳಿಗೆ ನಮ್ಮ ಹತ್ರ ಹಣ ಕಡಿಮೆ ಇದೆ, ಸಾಕಾಗ್ತಾ ಇಲ್ಲ, ನಮ್ಗೆ ಔಷಧಿಗಳಿಗೆ ನೀವೇನಾದರೂ ಎಲ್ಲಿ ಸಹಾಯ ಮಾಡಬೇಕು ಅಂದರು. ನಾನು ನಮ್ಮ ವರ್ಧನ್ ಅವರು ಹೋಗಿ ಮೆಡಿಗ ಅಲ್ಲಿ ಔಷಧ ಎಷ್ಟು ಅವ್ರಿಗೆ ಸೂಕ್ತವಾಗುತ್ತೋ ಅಷ್ಟು ಔಷಧಿಗಳನ್ನು ಅವ್ರಿಗೆ ಕೊಡಿಸಿ ಹಣ ಸಹಾಯ ಮಾಡಿ ಕೂಡ ಮತ್ತೆ ಅವ್ರನ್ನ ಎಲ್ಲರನ್ನೂ ಡಿಸ್ಚಾರ್ಜ್ ಮಾಡಿಸಿ ಮನೆಗಳು ಸೇರೋ ತನಕ ನಾವೊಂದು ಜವಾಬ್ದಾರಿ ಏನು ತಗೊಂಡಿದ್ವು ಆ ಜವಾಬ್ದಾರಿಯನ್ನು ಮುಗಿಸ್ಕೊಟ್ಟಿದ್ದೀವಿ.
ಅದೇ ಶಾಲಾ ಮಕ್ಕಳಿಗೆ ಈ ಭಾಗದಲ್ಲಿ ಕೆಲವು ಸರ್ವಿಸ್ ಮಾಡಿದ್ದೀರಾ ಅಂತ ಒಂದು
ನಾನು ಕೂಡ ಒಂದು ಕನ್ನಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಂ ಗೊಲ್ಲಹಳ್ಳಿಯಲ್ಲಿ ಓದಿರ್ತಕ್ಕಂಥವನು. ಒಂದು ಬಡ ರೈತ ಕುಟುಂಬದಲ್ಲಿ ಹುಟ್ಟಿ ಬಡ ಮಕ್ಕಳಿಗೆ ಯಾವ ಥರ ಶಾಲೆಯಲ್ಲಿ ಕೊರತೆ ಇರುತ್ತೆ ಅನ್ನೋದು ವಿಷಯ ನನಗೆ ಗೊತ್ತು. ಏನು ನಮ್ಮ ತಾಲೂಕು ಶಿಕ್ಷಣಾಧಿಕಾರಿಗಳು ಈ ಹಳ್ಳಿಗಳಲ್ಲಿ ಶಿಕ್ಷಣಾಧಿಕಾರಿ ಎಲ್ಲಿ ಈ ಪ್ರೋಗ್ರಾಮ್ ಇರುತ್ತೋ ಆ ಶಿಕ್ಷಣಾಧಿಕಾರಿಗಳು ಎಲ್ಲ ನನ್ನ ಕಾಂಟ್ಯಾಕ್ಟಿಗೆ ಬಂದಾಗ ಈ ಥರ ಒಂದು ಸ್ಪೋರ್ಟ್ಸ್ ಆಗಲಿ, ಒಂದು ಬುಕ್ಸ್ ಆಗಲಿ, ಒಂದು ನೋಟ್ ಪೆನ್ನು ಎಲ್ಲ ಸೇರಿ ಯಾವುದೇ ಥರ ಇರ್ಬೋದು. ಆಲ್ಮೋಸ್ಟು ಎರಡು ವರ್ಷದಿಂದ ಹೋಬಳಿ ಮಟ್ಟದ ಕ್ರೀಡಾಕೂಟ ಆಗಿರ್ಬೋದು, ತಾಲೂಕು ಮಟ್ಟದ ಕ್ರೀಡಾಕೂಟಗಳಾಗಿರ್ಬೋದು, ಇದೇ ನಮ್ಮ ಹೋಬಳಿಯಲ್ಲೇ ನಂಗ್ಲಿಯಲ್ಲಿ ನಡೀತು ಮೊನ್ನೆ, ಅದರಿಂದ ಗಟ್ಟುಗುಡಿಯಲ್ಲಿ ನಡೀತು, ಅದರಿಂದ ಮರವೆ ಮನೆಯಲ್ಲಿ ನಡೀತು, ಇತ್ತೀಚೆಗೆ ಹೆಬ್ಬಣಿಯಲ್ಲಿ ನಡೀತು. ಈ ಎರಡು ಎರಡೂವರೆ ವರ್ಷದಿಂದ ನಾನು ಅವ್ರಿಗೆ ಸಹಕರಿಸ್ತಾ ಇದ್ದೀನಿ. ಆ ನೋವು ನನಗೆ ಗೊತ್ತು, ಬಡ ಮಕ್ಕಳ ನೋವು. ಅದಕ್ಕೆ ನಾನು ಅವ್ರ ಜೊತೆ ಪಾ ಆಲ್ ಅವ್ರ ಜೊತೆ ಒಂದು ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಅದನ್ನು ಹಂಚ್ಕೊಂಡಿದ್ದೀನಿ. ಅದರಲ್ಲೂ ನನಗೆ ಆನಂದ, ಸಂತೃಪ್ತಿ ತಂದಿದೆ.
ಇದೆಲ್ಲ ಎಲೆಕ್ಷನ್ದು ಏನಾದರೂ ಮುಂದೆ ನಾನು ಎಲೆಕ್ಷನ್ ನಿಲ್ತೀನಿ ಅಂತ ಏನಾದರೂ ಮಾಡಿದ್ರ?
ಎಲೆಕ್ಷನ್ ಅನ್ನೋ ಪದಾನೇ ಇದರಲ್ಲಿ ಬರಬಾರ್ದು. ಮೊಟ್ಟ ಮೊದಲಿಗೆ ನಮ್ಮ ನಾಯಕರು, ನಮ್ಮ ಮಾನ್ಯ ಶಾಸಕರು ಹೇಳ್ತಾರೆ, ಊರುಗಳ ಮಧ್ಯೆ, ದೇವಸ್ಥಾನಗಳ ಮಧ್ಯೆ, ಮಕ್ಕಳ ಶಾಲೆ ಸ್ಕೂಲ್ಗಳ ಬಗ್ಗೆ ಯಾವುದೇ ರಾಜಕೀಯ ಬೆರೆಸಬೇಡಿ ದಯವಿಟ್ಟು ಅಂತ ಮಾತಿನ ಮೊದಲೇ ಅವರು ಯಾವತ್ತೂ ಹೇಳ್ತಾನೆ ಇರ್ತಾರೆ. ಆ ಮಾತಿಗೆ ತಕ್ಕಂತೆ ನಾವು ಕೂಡ ಅದೇ ಬದ್ಧವಾಗಿದ್ದೀವಿ. ರಾಜಕೀಯ ಬೇರೆ, ನಮ್ಮ ಸಮಾಜ ಸೇವೆ ಬೇರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.